ಎರಡು ಕ್ವಶನ್ಸ್ ಇದೆ ಅವ್ರದ್ದು. ತಾವು ಕಂಟೆಸ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ, ಕುಮಾರ ಕಂಟೆಸ್ಟ್ ಮಾಡ್ತಾರೆ ಅಂತ ಕೇಳ್ತಾರೆ.
ನಾನು ಕಂಟೆಸ್ಟ್ ಮಾಡಲ್ಲ.
ಕುಮಾರಸ್ವಾಮಿ ಅವರು ಸರ್.
ಯಾಕೆಂದರೆ 2.5 ವರ್ಷ ಇದೆ, 91 ವರ್ಷ ಆಯಿತು, ನಾನು ಮಾಡಲ್ಲ. ನಾನು ನಮ್ಗೆ ಎಷ್ಟು ಸೀಟ್ ಬರುತ್ತೋ ಆ ಸೀಟ್ಗೆ ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಸೀಟು ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಗೆಲ್ಲಲಿಕ್ಕೆ ಅವರು ಕರೀತಾರೋ ಎಲ್ಲ ಕಡೆ ಹೋಗ್ತೇನೆ. ಸ್ವಲ್ಪ ಮಾತಾಡೋ ಶಕ್ತಿ ಇದೆ, ಜ್ಞಾಪಕ ಶಕ್ತಿ ಇದೆ, ಸ್ವಲ್ಪ ಎತ್ತಿ ಕೂರಿಸ್ಬೇಕು ವೀಲ್ ಚೇರಲ್ಲಿ, ನೀವು ಸಹಾಯ ಮಾಡಿ ಎಲ್ಲ ಕಡೆ.
ಎರಡು ಕ್ವಶನ್ಸ್ ಇದೆ ಅವ್ರದ್ದು. ತಾವು ಕಂಟೆಸ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ, ಕುಮಾರ ಕಂಟೆಸ್ಟ್ ಮಾಡ್ತಾರೆ ಅಂತ ಕೇಳ್ತಾರೆ.
ನಾನು ಕಂಟೆಸ್ಟ್ ಮಾಡಲ್ಲ.
ಕುಮಾರಸ್ವಾಮಿ ಅವರು ಸರ್.
ಯಾಕೆಂದರೆ 2.5 ವರ್ಷ ಇದೆ, 91 ವರ್ಷ ಆಯಿತು, ನಾನು ಮಾಡಲ್ಲ. ನಾನು ನಮ್ಗೆ ಎಷ್ಟು ಸೀಟ್ ಬರುತ್ತೋ ಆ ಸೀಟ್ಗೆ ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಸೀಟು ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಇದೆಯೋ ಗೆಲ್ಲಲಿಕ್ಕೆ ಅವರು ಕರೀತಾರೋ ಎಲ್ಲ ಕಡೆ ಹೋಗ್ತೇನೆ. ಸ್ವಲ್ಪ ಮಾತಾಡೋ ಶಕ್ತಿ ಇದೆ, ಜ್ಞಾಪಕ ಶಕ್ತಿ ಇದೆ, ಸ್ವಲ್ಪ ಎತ್ತಿ ಕೂರಿಸ್ಬೇಕು ವೀಲ್ ಚೇರಲ್ಲಿ, ನೀವು ಸಹಾಯ ಮಾಡಿ ಎಲ್ಲ ಕಡೆ.